ಜಗದೊಡೆಯ ಈಶ್ವರನ ಪಾದಾರವಿಂದಗಳಿಗೆ ಎರಗುತ್ತಾ ಚಿಕ್ಕಬೆಂಗಳೆ ಹಾಗೂ ಸುತ್ತಮುತ್ತಲಿನ ಸಮಸ್ತ ಜನತೆಗೆ ನಮಸ್ಕಾರ. ಮಹನೀಯರೇ, ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ತಾಲೂಕಿನ ಸುಂದರ ರಮ್ಯ ನಿಸರ್ಗದ ಮಡಿಲಲ್ಲಿ ಕಂಗೊಳಿಸುತ್ತಿರುವ ಮಯೂರವರ್ಮನ ಸಿರಿನಾಡು, ಮಧುಕೇಶ್ವರನ ನೆಲೆನಾಡು ಬನವಾಸಿ ಕ್ಷೇತ್ರದ ಸಮೀಪ ಗುಡ್ಡಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಸುಂದರ ಸ್ವಚ್ಛಂದ ಹಳ್ಳಿ ಚಿಕ್ಕಬೆಂಗ್ಳೆ. ಈ ಊರಿಗೆ ಮೂಲ ಸೌಕರ್ಯಗಳ ಕೊರತೆ ಇದ್ದು ಆರ್ಥಿಕವಾಗಿ ಪ್ರಗತಿ ಸಾಧಿಸುವಲ್ಲಿ ಈ ಹಳ್ಳಿ ಅಂಬೆಗಾಲಿಡುವ ಶಿಶುವಿನಂತಿದೆ. ರೈತ ಎಚ್ಚೆತ್ತು ದುಡಿದರೆ ದೇಶಕ್ಕೆಲ್ಲ ಅನ್ನ ಎನ್ನುವಂತೆ ಇಲ್ಲಿಯ ಜನತೆ ಕೃಷಿ ಅವಲಂಬಿತರಾಗಿದ್ದು ಭತ್ತ, ತೆಂಗು, ಶುಂಠಿ, ಜೋಳ, ಅಡಿಕೆ ಮುಂತಾದ ಬೆಳೆಗಳು ಇದ್ದರೂ ಸರಿಯಾದ ನೀರಿನ ಸೌಕರ್ಯವಿಲ್ಲದೆ ಬಡತನದ ಬವಣೆಯಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಮತ್ತೊಂದು ಮಹತ್ವದ ವಿಷಯವೇನೆಂದರೆ ಚಿಕ್ಕಬೆಂಗಳೆಯ ನಾಗರಿಕರು ಕೃಷಿ ಮತ್ತು ಕೂಲಿಯ ಸಂಗಡ ಪಶುಸಂಗೋಪನೆಯನ್ನು ಮಾಡಲಾಗುತ್ತಿದ್ದು, ಇವರಿಗೆ ಅನುಕೂಲವಾಗುವಂತೆ ಚಿಕ್ಕಬೆಂಗಳೆ ಊರಿನಲ್ಲಿ ಹಾಲಿನ ಡೈರಿ ಸ್ಥಾಪಿಸಲಾಗಿದ್ದು, ದಿನನಿತ್ಯ ಈ ಡೈರಿಗೆ ರೈತರು ಹಾಲನ್ನು ಪೂರೈಸುತ್ತಿದ್ದು, ಬಂದ ಉತ್ಪನ್ನದಿಂದ ತಮ್ಮ ಜೀವನಕ್ಕೆ ಉಪಯೋಗಿಸಿಕೊಳ್ಳುತ್ತಿದ್ದಾರೆ.
ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಹೇಳುವುದಾದರೆ, ನಮ್ಮೂರ ಶಾಲೆ ನಮ್ಮೆಲ್ಲರ ಶಾಲೆ, ಅಂದ ಚಂದದ ನಮ್ಮ ಹೆಮ್ಮೆಯ ಕಿರಿಯ ಪ್ರಾಥಮಿಕ ಶಾಲೆ ಚಿಕ್ಕಬೆಂಗಳೆ ಶಾಲೆಯು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡುತ್ತಾ ಊರಿಗೊಂದು ಜ್ಞಾನ ದೇಗುಲವಾಗಿದೆ. ಈ ಶಾಲೆಯು ಪ್ರತಿ ಕ್ಷೇತ್ರದಲ್ಲೂ ದಾಪುಗಾಲು ಇಡುತ್ತಾ ತಾಲೂಕಾ ಮಟ್ಟದ ಉತ್ತಮ ನಲಿಕಲಿ ಶಾಲೆ, ಪಂಚಾಯತ್ ಮಟ್ಟದ ಸ್ವಚ್ಛ ಶಾಲೆ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಶಾಲಾ ಕಾಂಪೌಂಡ್, ಕಿಚನ್ ಗಾರ್ಡನ್ ಹೊಂದಿರುವ ಈ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದಾನಿಗಳ ಉದಾರ ದೇಣಿಗೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಧ್ವಜದ ಕಟ್ಟೆ ನಿರ್ಮಾಣ ಮಾಡಲಾಗಿದೆ. ಈ ಎಲ್ಲ ಸಾಧನೆಗೆ ನಮ್ಮ ನೆಚ್ಚಿನ ಶಿಕ್ಷಕ ವೃಂದ ಹಾಗೂ ಕ್ರಿಯಾಶೀಲ ಎಸ್ ಡಿ ಎಂ ಸಿಯೇ ಕಾರಣ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ನಮ್ಮ ಚಿಕ್ಕಬೆಂಗಳೆ ಶಾಲಾ ಶಿಕ್ಷಕಿಯರಾದ ಶ್ರೀಮತಿ ಯಮುನಾ ಜಿ ಭಟ್ ಹಾಗೂ ಶ್ರೀಮತಿ ಭಾಗೀರಥಿ ಆರ್ ಹೆಗಡೆ ಇವರು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಕೊಡುವ ಜೊತೆ ಜೊತೆಯಲ್ಲಿ ಶಾಲಾ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಅತೀ ಪ್ರೀತಿ ಹಾಗೂ ಕಾಳಜಿ ವಹಿಸಿ ಶಾಲೆಯ ಪ್ರಗತಿಗೆ ಶ್ರಮಿಸುತ್ತಿರುವುದು ನಮಗೆ ತುಂಬ ಸಂತೋಷದಾಯಕ ವಿಷಯ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ದೇವರ ದಯೆ ಇದ್ದರೆ ಎಲ್ಲವೂ ಸಾಧ್ಯ ಎನ್ನುವ ನಿರ್ಧಾರವನ್ನು ತಳೆದು ಈ ಊರಿನ ಜನರೆಲ್ಲ ಸೇರಿ ಗ್ರಾಮದಲ್ಲಿ ಜಗದೊಡೆಯ ಶ್ರೀ ಈಶ್ವರ ದೇವರ ದೇಗುಲದ ನಿರ್ಮಾಣ ಕಾರ್ಯ ಕೈಗೊಂಡಿದ್ದಾರೆ. ಈ ದೇವಾಲಯ ಹಾಗೂ ಬನವಾಸಿಯ ಮಧುಕೇಶ್ವರ ದೇವಾಲಯ, ಗುಡ್ನಾಪುರದ ಶ್ರೀ ಬಂಗಾರೇಶ್ವರ ದೇವಾಲಯ, ಕದಂಬ ವಂಶದ ಮಯೂರವರ್ಮನ ಕಾಲದಲ್ಲಿ ನಿರ್ಮಾಣವಾದವು ಎನ್ನಲಾದರೂ ಚಿಕ್ಕಬೆಂಗಳೆಯ ಈ ಈಶ್ವರ ದೇವಾಲಯ ಮಾತ್ರ ಸರಿಯಾದ ಜೀರ್ಣೋದ್ಧಾರ ಕಾರ್ಯ ನಡೆಯದೆ ಈ ದೇವಸ್ಥಾನ ಇದೆಯೋ ಅಥವಾ ಇಲ್ಲವೋ ಅಥವಾ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿದೆಯೋ ಎನ್ನುವುದರ ಬಗ್ಗೆ ಬಲವಾದ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ ಭಿನ್ನವಾದ ಮೂರ್ತಿಗಳು ನೆಲಸಮವಾಗಿ ಬಿದ್ದು ಶಿಥಿಲಾವಸ್ಥೆಯಲ್ಲಿರುವ ಈ ದೇವಸ್ಥಾನವನ್ನು ಚಿಕ್ಕಬೆಂಗಳೆಯ ಮುಖಂಡರು, ಊರ ಹಿರಿಯರು ಜೀರ್ಣೋದ್ಧಾರ ಮಾಡಲು ಪ್ರಯತ್ನ ಮಾಡಿದರು, ಏನೂ ಫಲ ಸಿಗಲಿಲ್ಲ. ಇದಕ್ಕೆ ಕಾರಣ ಚಿಕ್ಕಬೆಂಗಳೆ ಗ್ರಾಮದ ಬಹುತೇಕ ಜನರು ಕೂಲಿ ನಾಲಿ ಮಾಡಿ ಒಂದು ಹೊತ್ತಿನ ಊಟಕ್ಕೂ ಚಿಂತಿಸುತ್ತಿರುವಾಗ ಇಂತಹ ಗುಡಿ ಗೋಪುರಗಳನ್ನು ನಿರ್ಮಿಸಲು ಹೇಗೆ ಸಾಧ್ಯ? ಆದರೂ ಸಹ ಬಡತನಕ್ಕೆ ಅಂಜದೆ ಗ್ರಾಮಸ್ಥರು ತಮ್ಮ ಸತತ ಪರಿಶ್ರಮದಿಂದ ಗ್ರಾಮದೇವರು ಹಾಗೂ ಷಣ್ಮುಖ ದೇವರ ದೇವಸ್ಥಾನವನ್ನು ಉತ್ತಮವಾಗಿ ಕಟ್ಟಿಸಿರುವುದು ಒಂದು ಹೆಮ್ಮೆಯ ಮರೆಯಲಾಗದ ವಿಷಯ. ಎಷ್ಟೇ ಬಡತನವಿದ್ದರೂ ಗ್ರಾಮದ ಹಿರಿಯರು ಹಾಗೂ ಸಮಸ್ತ ನಾಗರಿಕರೆಲ್ಲ ಸೇರಿ ಊರಿನಲ್ಲಿ ಶ್ರೀ ಈಶ್ವರ ದೇವಸ್ಥಾನದ ನಿರ್ಮಾಣ ಕಾರ್ಯ ನೆರವೇರಿಸಲೇಬೇಕೆಂಬ ಪಣತೊಟ್ಟು ದೇವಸ್ಥಾನದ ನಿರ್ಮಾಣಕ್ಕೆ ಕೈ ಹಾಕಿದಾಗ ಆಗಿನ ಕಾಲದಲ್ಲಿ ಸಚಿವರಲ್ಲದಿದ್ದರೂ ಈ ದೇವಸ್ಥಾನದ ನಿರ್ಮಾಣಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದು ಧೈರ್ಯ ತುಂಬಿ ಹತ್ತು ಸಾವಿರ ರೂಪಾಯಿ ದೇಣಿಗೆ ನೀಡಿದ ನಮ್ಮ ಈಗಿನ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರು, ಜನನಾಯಕ, ಬಡವರ ಬಂಧು, ಅಸಹಾಯಕರ ಚುಕ್ಕಾಣಿಯಂತಿರುವ ಶ್ರೀ ಭೀಮಣ್ಣ ಟಿ ನಾಯಕ್ ಮಳಲ್ಗಾಂವ್ ಇವರು. ಅದರಂತೆ ಚಿಕ್ಕ ಬೆಂಗಳೆ ಗ್ರಾಮದ ಜನರೆಲ್ಲ ಸೇರಿ ಶ್ರೀ ಈಶ್ವರ ದೇವರ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಚಿಕ್ಕಬೆಂಗಳೆ ಎಂಬ ಟ್ರಸ್ಟ್ ರಚಿಸಿ ದೇಗುಲದ ಜೀರ್ಣೋದ್ಧಾರ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಸರ್ಕಾರದ ದತ್ತು ಇಲಾಖೆಯಿಂದ ಆಗಿನ ಯಲ್ಲಾಪುರ ಕ್ಷೇತ್ರದ ಶಾಸಕರಾದ ಶ್ರೀ ವಿ ಎಸ್ ಪಾಟೀಲ್ ಇವರು ಸರ್ಕಾರದ ಅನುದಾನದಿಂದ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಮಂಜೂರಿ ಮಾಡಿದ್ದು ನಮ್ಮ ಗ್ರಾಮದ ಜನತೆಗೆ ಮರುಭೂಮಿಯಲ್ಲಿ ನೀರು ಕಂಡಂತೆ ಸಂತೋಷವನ್ನುಂಟು ಮಾಡಿದ ಧೀಮಂತ ವ್ಯಕ್ತಿ ಅಂದರೆ ತಪ್ಪಾಗಲಾರದು. ಈ ಚಿಕ್ಕಬೆಂಗಳೆ ಗ್ರಾಮದ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರ ತನು ಮನ ಧನ ನೀಡಿದ ಎಲ್ಲ ಮಹನೀಯರಿಗೂ ಶ್ರೀ ಈಶ್ವರನ ಕೃಪಾಶೀರ್ವಾದ ಸದಾ ಇರಲಿ. ದೇವರು ತಮಗೆಲ್ಲರಿಗೂ ಹೆಚ್ಚಿನ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ತಮ್ಮ ಕುಟುಂಬದಲ್ಲಿ ಸದಾ ಸುಖ ಶಾಂತಿ ನೆಲೆಸಲಿ ಎಂದು ಹಾರೈಸುವ ಶ್ರೀ ಈಶ್ವರ ದೇವರ ಟ್ರಸ್ಟ್ ಚಿಕ್ಕಬೆಂಗಳೆ ಹಾಗೂ ಗ್ರಾಮಾಭಿವೃದ್ಧಿ ಸಮಿತಿ ಚಿಕ್ಕಬೆಂಗಳೆ.